ಬದುಕು ಕಟ್ಟೋಣ ಬನ್ನಿ ಸೇವಾ ಟ್ರಸ್ಟ್ ರಿಜಿಸ್ಟರ್ ಉಜಿರೆ, ಕ್ಯಾಂಪಿಂಗ್ ಹೋಮ್ ಸಂಸ್ಥೆ ಬೆಂಗಳೂರು, ರೋಟರಿ ಇಂದಿರಾನಗರ ಬೆಂಗಳೂರು, ರೋಟರಿ ಕ್ಲಬ್ ಬೆಳ್ತಂಗಡಿ ಮತ್ತು ಬೆಳ್ತಂಗಡಿ ತಾಲೂಕು ಪತ್ರಕರ್ತರ ಸಂಘ ರಿಜಿಸ್ಟರ್ಡ್ ಬೆಳ್ತಂಗಡಿ ಇದರ ಸಹಕಾರದೊಂದಿಗೆ ದಿನಾಂಕ 6/4/2025 ಭಾನುವಾರದಂದು ಸ್ನೇಹ ಸಮ್ಮಿಲನ ಮತ್ತು ನವೀಕರಣಗೊಂಡ ಶಾಲೆಯ ಹಸ್ತಾಂತರ ಕಾರ್ಯಕ್ರಮ ನಡೆಯಲಿದೆ. ಆ ಕಾರ್ಯಕ್ರಮದ ಪತ್ರಿಕಾಗೋಷ್ಠಿಯನ್ನು ಇಂದು ನಾವು ಕರೆದಿದ್ದೇವೆ. ಈ ವೇದಿಕೆಯಲ್ಲಿ ಉಪಸ್ಥಿತರಿರುವ ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ಶ್ರೀ ಸುರೇಶ್ ಶೆಟ್ಟಿ ಲಾಯ್ಲ ಇವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ವೇದಿಕೆಯ ಮೇಲೆ ಉಪಸ್ಥಿತರಿರುವ ಬದುಕು ಕಟ್ಟೋಣ ಬನ್ನಿ ಸೇವಾ ಟ್ರಸ್ಟ್ ರಿಜಿಸ್ಟರ್ ಉಜಿರೆ ಇದರ ಸಂಚಾಲಕರಾದ ಶ್ರೀ ಮೋಹನ್ ಕುಮಾರ್ ಇವರನ್ನ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಬದುಕು ಕಟ್ಟೋಣ ಬನ್ನಿ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಉಜಿರೆ ಇದರ ಅಧ್ಯಕ್ಷರು, ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿಗಳು ಆದ ಶ್ರೀ B.K. Dhananjaya Rao ಇವರನ್ನ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ವೇದಿಕೆ ಮೇಲೆ ಉಪಸ್ಥಿತರಿರುವ ಹಳೆ ವಿದ್ಯಾರ್ಥಿ ಸಂಘದ ಕಾರ್ಯದರ್ಶಿಗಳು, ನಮ್ಮವರೆಗಿನ ಪಂಚಾಯತ್ ಸದಸ್ಯರು ಆದಂತಹ ಶ್ರೀ ಗಣೇಶ್ ಇವರನ್ನ ಆತ್ಮೀಯವಾಗಿ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಶಾಲೆಯ SDMC ಅಧ್ಯಕ್ಷರಾದ ಶ್ರೀಮತಿ ಸೌಮ್ಯ ಇವರನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಜಗನ್ನಾಥ್ ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸಿದ್ದೇವೆ. ಮುಖ್ಯವಾಗಿ ಇಂದು ಆಗಮಿಸಿದ ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮದ ಎಲ್ಲ ವರದಿಗಾರರನ್ನ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ, ನಮ್ಮ ಶಾಲೆಯ ಎಲ್ಲ ಸಹೋದ್ಯೋಗಿ ಬಂಧುಗಳನ್ನು, ವಿದ್ಯಾರ್ಥಿಗಳನ್ನು ಎಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ವೇದಿಕೆಯನ್ನು ಸಂಘಟಕರಿಗೆ.
ಆಗಮಿಸಿರುವಂತಹ ಎಲ್ಲ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಮಿತ್ರರುಗಳಿಗೆ ಆತ್ಮೀಯವಾದಂತಹ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಈ ಕರ್ನೋಡಿ ಶಾಲೆ ಸುಮಾರು 60 ವರ್ಷಕ್ಕಿಂತಲೂ ಹೆಚ್ಚು ಇತಿಹಾಸವನ್ನು ಹೊಂದಿದ್ದು, ಈ ಶಾಲೆಯಲ್ಲಿ ಮೊದಲಿಗೆ ಪ್ರಾಥಮಿಕ ಶಾಲೆಯಾಗಿ 1ರಿಂದ 4ನೇ ತರಗತಿಯವರೆಗೆ ತರಗತಿಗಳು ಪ್ರಾರಂಭವಾಗಿ ಆನಂತರ 7ನೇ ತರಗತಿಯನ್ನ ಪ್ರಾರಂಭಿಸಲಾಯಿತು. ಈಗ ಪ್ರಸ್ತುತ 8ನೇ ತರಗತಿಯವರೆಗೆ ಇಲ್ಲಿ ವಿದ್ಯಾಭ್ಯಾಸವನ್ನು ನೀಡಲಾಗ್ತಾ ಇದೆ. ಸರ್ಕಾರಿ ಶಾಲಾ ವ್ಯವಸ್ಥೆ ಆದದ್ರಿಂದ ನಿಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ದಿನಗಳು ಕಳೆದಂತೆ ಶಾಲೆಯ ಮೂಲಭೂತ ಸೌಕರ್ಯಗಳು ಕಮ್ಮಿ ಆಗ್ತಾ ಹೋಯಿತು. ಒಂದು ಕಾಲದಲ್ಲಿ ಸುಮಾರು 250ರಿಂದ 300 ವಿದ್ಯಾರ್ಥಿಗಳಿದ್ದಂತಹ ಈ ಶಾಲೆಯಲ್ಲಿ ಮೂಲ ಸೌಕರ್ಯಗಳ ಕೊರತೆಯಿಂದಾಗಿ ವಿದ್ಯಾರ್ಥಿಗಳ ಸಂಖ್ಯೆ ಸ್ವಲ್ಪ ಕುಂಠಿತ ಆಗ್ತಾ ಬಂತು. ಈಗ ಪ್ರಸ್ತುತ ಸುಮಾರು 99, 96 ವಿದ್ಯಾರ್ಥಿಗಳು, 93 ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ.
ಈ ದೃಷ್ಟಿಯಲ್ಲಿ ನಾವೆಲ್ಲ ಹಿರಿಯ ವಿದ್ಯಾರ್ಥಿಗಳು ಸೇರಿಕೊಂಡು ಈ ಶಾಲೆಯನ್ನು ಹೇಗೆ ಹಿಂದಿನ ವೈಭವಕ್ಕೆ ತರಬೇಕು ಹೇಳುವಂತಹ ಆಲೋಚನೆಯನ್ನ ಮಾಡಿದಾಗ ನಮಗೆ ಕಂಡುಕೊಂಡು ಬಂದದ್ದು, ಈ ಶಾಲೆಯ ಮೂಲಭೂತ ಸೌಕರ್ಯಗಳನ್ನು ನಾವು ಹೆಚ್ಚಿಸಿದರೆ ಇಲ್ಲಿ ವಿದ್ಯಾರ್ಥಿಗಳು ತನ್ನಿಂದ ತಾನೇ ಬಂದಾರು ಹೇಳುವಂತಹ ಒಂದು ಅಭಿಪ್ರಾಯದಿಂದ ಹಿರಿಯ ವಿದ್ಯಾರ್ಥಿಗಳು ನಾವೆಲ್ಲರೂ ಸಭೆಯನ್ನ ಸೇರಿ ಈ ಬಗ್ಗೆ ಒಂದು ಒಳ್ಳೆಯ ಕೆಲಸವನ್ನ ಮಾಡಬೇಕು, ಪ್ರಯತ್ನವನ್ನ ಮಾಡಬೇಕು ಹೇಳುವಂತಹ ಆಲೋಚನೆಯನ್ನ ಮಾಡಿದೆವು. ನಮ್ಮ ಈ ಶಾಲೆಯಲ್ಲಿ ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ನಾವು ಒಂದು ಹಿರಿಯ ವಿದ್ಯಾರ್ಥಿ ಸಂಘವನ್ನ ಸ್ಥಾಪನೆ ಮಾಡಿದ್ದೆವು. ಸ್ಥಾಪಕಾಧ್ಯಕ್ಷರಾಗಿ ಸಂತೋಷ್ ಕುಮಾರ್ ಅವರು ಇದ್ದರು. ಆನಂತರ ಅಧ್ಯಕ್ಷರ ಬದಲಾವಣೆಗಳಾಗಿ ಪ್ರಸ್ತುತ ಸುರೇಶ್ ಶೆಟ್ಟಿಯವರು ಅಧ್ಯಕ್ಷರಾಗಿ ಮತ್ತು ಗಣೇಶ್ ಅವರು ಕಾರ್ಯದರ್ಶಿಯಾಗಿ ಸೇವೆಯನ್ನು ನೀಡ್ತಾ ಇದ್ದಾರೆ. ಶಾಲೆಯನ್ನ ಯಾವ ರೀತಿ ನಾವು ಅಭಿವೃದ್ಧಿ ಮಾಡಬಹುದು ಅಂತ ನಾವು ಆಲೋಚನೆ ಮಾಡ್ತಾ ಇರುವಾಗ ನಮಗೆ ಕಂಡುಕೊಂಡು ಬಂದಂತಹ ಒಂದು ಸಂಸ್ಥೆ ಅಂತ ಹೇಳಿದ್ರೆ ಅದು ಮೋಹನ್ ಕುಮಾರ್ ಅವರ ನೇತೃತ್ವದ ಬದುಕು ಕಟ್ಟೋಣ ಬನ್ನಿ ಸಂಸ್ಥೆ. ಆ ಸಂಸ್ಥೆಯ ಜೊತೆ ನಾವು ಕೈಜೋಡಿಸಿಕೊಂಡು ಈ ಶಾಲೆಯನ್ನ ಸೌಂದರ್ಯೀಕರಣ ಮಾಡಬೇಕು, ಇದರ ಮೂಲಭೂತ ಸೌಕರ್ಯಗಳನ್ನು ಹೆಚ್ಚಿಸಬೇಕು ಹೇಳುವಂತಹ ಆಲೋಚನೆಯನ್ನ ಮಾಡಿ ರೋಟರಿ ಸಂಸ್ಥೆಯನ್ನ ನಾವು ಸಂಪರ್ಕಿಸಿದೆವು. ರೋಟರಿ ಇಂದಿರಾನಗರ ಮತ್ತು ರೋಟರಿ ಬೆಳ್ತಂಗಡಿ ಈ ಎರಡು ಸಂಸ್ಥೆಗಳ ಸಹಯೋಗದೊಂದಿಗೆ ನಾವು ಕ್ಯಾನ್ಫಿನ್ ಹೋಮ್ಸ್ ಸಂಸ್ಥೆಯನ್ನ ಸಂಪರ್ಕಿಸಿದಾಗ ಅಲ್ಲಿ ಅಧಿಕಾರಿಗಳು ಇಲ್ಲಿಗೆ ಭೇಟಿ ನೋಡಿ ಈ ಶಾಲೆಯ ವ್ಯವಸ್ಥೆಯನ್ನ ನೋಡಿ ನಾವು ಖಂಡಿತವಾಗಿಯೂ ನಿಮಗೆ ಒಂದು ಅನುದಾನವನ್ನು ಕೊಡ್ತೇವೆ ಹೇಳುವ ಭರವಸೆಯನ್ನ ನೀಡಿ ಸುಮಾರು 12 ಲಕ್ಷದ ಅನುದಾನವನ್ನ ಈ ಶಾಲೆಯ ಅಭಿವೃದ್ಧಿಗೆ ನೀಡಿದರು. ಆ ನಂತರದ ದಿನಗಳಲ್ಲಿ ನಾವು ಪತ್ರಿಕಾ ಮಾಧ್ಯಮದ ಮಿತ್ರರನ್ನು ನೀವು ನಮ್ಮ ಜೊತೆ ಸೇರಿಕೊಳ್ಳಬೇಕು ಅಂತ ಕೇಳಿದಾಗ ಪತ್ರಿಕಾ ಮಾಧ್ಯಮದ ಮಿತ್ರರ ಸಂಘವೂ ಕೂಡ ನಮ್ಮ ಜೊತೆ ಕೈ ಜೋಡಿಸಿಕೊಂಡು ಈ ಕಾರ್ಯಕ್ರಮವನ್ನು ನಾವು ಕೈಗೆತ್ತಿಕೊಂಡೆವು. ಈ ಕಾರ್ಯಕ್ರಮವನ್ನು ನಾವು ಮಾಡುವಾಗ ಮೋಹನ್ ಕುಮಾರ್ ಅವರ ಬದುಕು ಕಟ್ಟೋಣ ಬನ್ನಿ ತಂಡದಿಂದ ದೊಡ್ಡ ಸಹಕಾರ ನಮ್ಮ ಸಂಸ್ಥೆಗೆ ದೊರಕಿತು. ಇಲ್ಲಿ ನೀವು ಇರುವಂತಹ ಎಲ್ಲ ವ್ಯವಸ್ಥೆಗಳನ್ನು ನೋಡಿದರೆ ಇದರ ಹಿಂದಿರುವಂತಹ ಮಾಂತ್ರಿಕ ಶಕ್ತಿ ಶ್ರೀಯುತ ಮೋಹನ್ ಕುಮಾರ್ ಅವರೇ. ಹಿರಿಯ ವಿದ್ಯಾರ್ಥಿ ಸಂಘವು ಕೂಡ ನಾವು ಒಂದು ಪ್ರತಿಜ್ಞೆಯನ್ನ ಮಾಡಿದೆವು. ಕ್ಯಾನ್ಫಿನ್ ಹೋಮ್ಸ್ನವರು ಯಾವಾಗ ಒಂದು 12 ಲಕ್ಷ ರೂಪಾಯಿಯನ್ನ ನಮಗೆ ಕೊಡ್ತಾರೋ, ನಮ್ಮದೇ ಆದಂತಹ ನಮ್ಮ ಸಂಸ್ಥೆಯ ಬಗ್ಗೆ ನಾವು ಸ್ವಲ್ಪ ಕಾಳಜಿಯನ್ನು ವಹಿಸಿಕೊಳ್ಳಬೇಕು ಹೇಳುವಂತಹ ದೃಷ್ಟಿಯಿಂದ ಸುರೇಶ್ ಶೆಟ್ಟಿಯವರ ನೇತೃತ್ವದಲ್ಲಿರುವಂತಹ ನಮ್ಮ ಈ ಸಂಸ್ಥೆಯು ಕೂಡ ನಾವು ಕೂಡ ಒಂದು 12 ಲಕ್ಷದ ಮೊತ್ತವನ್ನ ಇಲ್ಲಿ ಹೊಂದಿಸಬೇಕು ಹೇಳುವಂತಹ ಒಂದು ನಿರ್ಧಾರವನ್ನ ಮಾಡಿ ಆ ಬಗ್ಗೆಯೂ ಕೂಡ ನಾವು ಪ್ರಯತ್ನವನ್ನ ಮಾಡಿದೆವು. ಮೋಹನ್ ಕುಮಾರ್ ಅವರ ಬದುಕು ಕಟ್ಟೋಣ ಬನ್ನಿ ಸಂಸ್ಥೆಯವರು ಕೂಡ ಸುಮಾರು 15 ಲಕ್ಷ ಮೌಲ್ಯದ ಕೆಲಸಗಳನ್ನ ಇಲ್ಲಿ ಮಾಡಿದ್ದಾರೆ. 12 ಲಕ್ಷದ ಅಷ್ಟು ಮೊತ್ತ ಕ್ಯಾನ್ಫಿನ್ ಹೋಮ್ಸ್ನಿಂದ ಬಂದಿದೆ. 12 ಲಕ್ಷದಷ್ಟು ಮೊತ್ತವನ್ನ ಹಿರಿಯ ವಿದ್ಯಾರ್ಥಿ ಸಂಘದವರು ಅವರು 15 ಲಕ್ಷದ ಮೊತ್ತವನ್ನ ಹಿರಿಯ ವಿದ್ಯಾರ್ಥಿ ಸಂಘದಿಂದ ನಾವು ಹೊಂದಿಸಿಕೊಂಡಿದ್ದೇವೆ. ಬಹಳ ಮುಖ್ಯವಾಗಿ ಸರ್ಕಾರದ ಕಡೆಯಿಂದ, ಪಂಚಾಯತ್ ಕಡೆಯಿಂದ ನಮಗೆ ಒಂದು ಇಂಗುಗುಂಡಿಗೆ ಮತ್ತು ಆವರಣ ಗೋಡೆಗೆ ಒಂದು ಸಣ್ಣ ಮೊತ್ತದ ಅನುದಾನ ಒದಗಿ ಬಂದಿದೆ. ಈಗ ಏನು ಎದುರಿನ ಸಭಾಮಂಟಪ ಇದೆ, ಅದನ್ನ MLC Pratap ಸಿಂಹನಾಯಕರವರ ಅನುದಾನದ ಅಡಿಯಲ್ಲಿ ಆ ಕೆಲಸವನ್ನು ಮಾಡ್ತಾ ಇದ್ದೇವೆ. ಹೀಗೆ ಒಟ್ಟು ನಾವೆಲ್ಲರೂ ಸೇರಿಕೊಂಡು ಸುಮಾರು 50 ಲಕ್ಷ ವೆಚ್ಚದ ಕಾಮಗಾರಿಗಳನ್ನ ಈ ಶಾಲೆಯ ಉನ್ನತೀಕರಣಕ್ಕಾಗಿ ಮತ್ತು ಅಭಿವೃದ್ಧಿಗಾಗಿ ವಿನಿಯೋಗಿಸಿದ್ದೇವೆ. ಬಹಳ ಮುಖ್ಯವಾಗಿ ನಾಳ್ದು 6ನೇ ತಾರೀಕು ನಾವು ಒಂದು ಸ್ನೇಹ ಸಮ್ಮಿಲನ ಅಂತ ಹೇಳುವಂತಹ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಹಾಗೂ ಈ ಎಲ್ಲ ನವೀಕೃತಗೊಂಡಂತಹ ಎಲ್ಲ ವ್ಯವಸ್ಥೆಯನ್ನ ಶಾಲೆಯ ಸುಪರ್ದಿಗೆ ಹಸ್ತಾಂತರ ಮಾಡುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮೊದಲಿಗೆ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರನ್ನ ಆ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ಇದ್ದೇವೆ. ಬೆಳಿಗ್ಗೆ ಮತ್ತು ಸಂಜೆ ಎರಡು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಬೆಳಗಿನ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಉದ್ಘಾಟನೆಯನ್ನ ಹರೀಶ್ ಪೂಂಜಾರ್ ಅವರು ಮಾಡಲಿಕ್ಕಿದ್ದಾರೆ. ಹಳೆ ವಿದ್ಯಾರ್ಥಿ ಸಂಘಕ್ಕೆ ಶಾಲೆಯಿಂದ ಒಂದು ಕೊಠಡಿಯನ್ನ ಕೊಟ್ಟಿದ್ದಾರೆ. ಆ ಕೊಠಡಿಯ ಉದ್ಘಾಟನೆಯನ್ನ ಶಶಿಧರ್ ಶೆಟ್ಟಿ ಅವರು ಮಾಡಲಿಕ್ಕಿದ್ದಾರೆ. ಅಧ್ಯಕ್ಷತೆಯನ್ನ ನಮ್ಮ ಹಿರಿಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದಂತಹ ಸುರೇಶ್ ಶೆಟ್ಟಿ ಅವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಮೋಹನ್ ಕುಮಾರ್ ಅವರು, ಜಯಂತಿ MK, Tarakesari ಅವರು, ಸುಗಂಧಿ ಜಗನ್ನಾಥ್, ಬಸಲಿಂಗಪ್ಪ, ಶ್ರೀನಿವಾಸ್ DP, Ganesh R ಅವರು, ಅರವಿಂದ ಕುಮಾರ್, ಗಿರೀಶ್ ಡೋಂಗ್ರೆ ಅವರು, ವಸಂತ ಸುವರ್ಣರವರು, ವಾರಿಜಾ ಪಿ, ಜಯಂತ್ ರಾಘವೇಂದ್ರ ನಗರ, ಶ್ರೀಮತಿ ಸೌಮ್ಯ ಮತ್ತು ಮುಖ್ಯೋಪಾಧ್ಯಾಯರಾದಂತಹ ಜಗನ್ನಾಥ್ ಇವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಸಂಜೆಯ ಕಾರ್ಯಕ್ರಮದಲ್ಲಿ ಈ ಸಭಾಭವನದ ಲೋಕಾರ್ಪಣೆ ಕಾರ್ಯಕ್ರಮವನ್ನ ಪ್ರತಾಪ್ ಸಿಂಹನಾಯಕ್ ಅವರು ನೆರವೇರಿಸಿಕೊಳ್ಳಲಿಕ್ಕಿದ್ದಾರೆ. ಅಧ್ಯಕ್ಷರಾಗಿ ಸುರೇಶ್ ಶೆಟ್ಟಿ ಅವರು ಸ್ಥಾನವನ್ನ ಅಲಂಕರಿಸಲಿಕ್ಕಿದ್ದಾರೆ. ಮುಖ್ಯ ಅತಿಥಿಗಳಾಗಿ ವಿಶೇಷವಾಗಿ ಸ್ನೇಹ ಸಮ್ಮಿಲನ ಅಂತ ಇಟ್ಟದ್ರಿಂದ ವಿದ್ಯಾರ್ಥಿಗಳಿಗೆಲ್ಲವೂ ಕೂಡ ಪ್ರೇರಣೆ ಆಗಬೇಕು ಹೇಳುವ ದೃಷ್ಟಿಯಿಂದ ಈ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿ ಪ್ರಸ್ತುತ ಹಿರಿಯ ಸಿವಿಲ್ ನ್ಯಾಯಾಧೀಶರಾಗಿ ಸೇವೆಯನ್ನ ನೀಡ್ತಾ ಇರುವಂತಹ ಶ್ರೀಮತಿ ನೂರು ನಿಸಾರ್ ಅವರನ್ನು ಕೂಡ ನಾವು ಮುಖ್ಯ ಅತಿಥಿಗಳನ್ನಾಗಿ ಬರ್ಲಿಕ್ಕೆ ಹೇಳಿದ್ದೇವೆ, ಬರ್ತಾ ಇದ್ದಾರೆ. ಅದೇ ರೀತಿ ಮೋಹನ್ ಕುಮಾರ್ ಅವರು ಸಂಜೆಯ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ರಕ್ಷಿತ್ ಶಿವರಾಮ್ ರವರು ಇರ್ತಾರೆ. ಸ್ಥಾಪಕಾಧ್ಯಕ್ಷರಾದಂತಹ ಸಂತೋಷ್ ಕುಮಾರ್ ಅವರು ಉಪಸ್ಥಿತರಿರ್ಲಿಕ್ಕಿದ್ದಾರೆ. ಕಿರಣ್ ಚಂದ್ರ ಡಿ ಪುಷ್ಪಗಿರಿ ಇವರು ಕೂಡ ಆಗಮಿಸಲಿಕ್ಕಿದ್ದಾರೆ. ರೋಟರಿ ಕ್ಲಬ್ನ ಅಧ್ಯಕ್ಷರಾದಂತಹ ಪೂರಣ್ ವರ್ಮಾರವರು ಕೂಡ ಆಗಮಿಸಲಿಕ್ಕಿದ್ದಾರೆ. ಸುನಿಲ್ ಶೆಣೈ ಅವರಿದ್ದಾರೆ. ಅದೇ ರೀತಿ ಪತ್ರಕರ್ತ ಸಂಘದ ಅಧ್ಯಕ್ಷರಾಗಿರುವಂತಹ ಪ್ರಸಾದ್ ಶೆಟ್ಟಿ ಎಣಿಂಜೆ ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ ಸುನಿಲ್ ಶೆಣೈ ಅವರು ನಿವೃತ್ತ ಸೈನಿಕರು, ಅಂದ್ರೆ ಅವರು ಈ ಶಾಲೆಯ ಹಿರಿಯ ವಿದ್ಯಾರ್ಥಿ, ಅವರು ಕೂಡ ಈ ಶಾಲೆಯಲ್ಲಿ ವಿಶೇಷವಾದಂತಹ ಸೇವೆಯನ್ನ ನೀಡುವವರು, ಅವರು ಕೂಡ ಇರ್ತಾರೆ. ಅದೇ ರೀತಿ ವಿಠಲ್ ಶೆಟ್ಟಿ ಅವರು ಹಿರಿಯ ವಿದ್ಯಾರ್ಥಿ ಸಂಘ ಅಥವಾ ನಮ್ಮ ಇಲ್ಲಿಯ ಸುವರ್ಣ ಮಹೋತ್ಸವ ಸಮಿತಿ ಏನಾಗಿತ್ತು ಅದರ ಅಧ್ಯಕ್ಷರವರು, ಅವರು ಕೂಡ ಉಪಸ್ಥಿತರಿರಲಿಕ್ಕಿದ್ದಾರೆ. ವೆಂಕಟೇಶ್ ಅವರು, ವಿಜಯ ಸಿಕ್ವೇರ್ ಅವರು ಹಿರಿಯ ವಿದ್ಯಾರ್ಥಿ, ಕರೀಂ ಹಾಜಿ ಈ ಶಾಲೆಯಲ್ಲಿ ಅವರೆಲ್ಲ ಮಕ್ಕಳು ಕೂಡ ವಿದ್ಯಾಭ್ಯಾಸವನ್ನ ಮಾಡಿದ್ದಾರೆ, ಹಾಗೆ ಅವರನ್ನು ಕೂಡ ನಾವು, ಮತ್ತು ಶಿವಕುಮಾರ್ ಅವರು, ಚಂದ್ರಕಾಂತ್ ಅಜಕ್ಕಲ್ಲು, ಶ್ರೀಮತಿ ಸೌಮ್ಯ ಮತ್ತು ಜಗನ್ನಾಥ್ ಮುಖ್ಯೋಪಾಧ್ಯಾಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರಲಿಕ್ಕಿದ್ದಾರೆ. ಆತ್ಮೀಯರೇ, ನಮ್ಮ ಅದೇ ದಿವಸ ಸಂಜೆ ತೆಲಿಕೆದ ಬರ್ಸ ಹೇಳುವಂಥ 4:30ರಿಂದ ತೆಲಿಕೆದ ಬರ್ಸ ಹೇಳುವಂತಹ ಒಂದು ಕಾರ್ಯಕ್ರಮ ಮತ್ತು ರಾತ್ರಿ 8ರಿಂದ ಅಮ್ಮೆರು ಹೇಳುವಂತಹ ಒಂದು ತುಳು ನಾಟಕವನ್ನು ಕೂಡ ನಾವು ಹಮ್ಮಿಕೊಳ್ಳಲಿಕ್ಕಿದ್ದೇವೆ. ಬೆಳಿಗ್ಗೆ 11:30ರಿಂದ ಅಂಗನವಾಡಿ ಮಕ್ಕಳು ಮತ್ತು ಕರ್ನೋಡಿ ಶಾಲಾ ವಿದ್ಯಾರ್ಥಿಗಳಿಗೆ ಸಾಂಸ್ಕೃತಿಕ ಕಲರವ ನಡೀಲಿಕ್ಕಿದೆ. ಸಂಜೆ 3ರಿಂದ ಹಳೆ ವಿದ್ಯಾರ್ಥಿ ಸಂಘ ಕರ್ನೋಡಿ ಶಾಲೆ ಇದರ ಹಿರಿಯ ವಿದ್ಯಾರ್ಥಿಗಳು ಕೂಡ ಕಾರ್ಯಕ್ರಮವನ್ನ ನೀಡಲಿಕ್ಕಿದ್ದಾರೆ. ಒಟ್ಟಿಗೆ ನಾನು ಹೇಳಲಿಕ್ಕೆ ಬಯಸುವುದಿಷ್ಟೇ, ಹಿರಿಯ ವಿದ್ಯಾರ್ಥಿಗಳಾದಂತಹ ನಾವು ಕಲಿತಂತಹ ಶಾಲೆಗೆ ಏನಾದರೂ ಗುರುದಕ್ಷಿಣೆಯನ್ನ ಅಥವಾ ಋಣವನ್ನ ತೀರಿಸಬೇಕು ಹೇಳುವಂತಹ ಒಂದು ದೃಷ್ಟಿಯಿಂದ ಹಿರಿಯ ವಿದ್ಯಾರ್ಥಿಗಳೆಲ್ಲರೂ ನಾವು ಸೇರಿ ನಮ್ಮ ಒಂದು ಸಣ್ಣ ಪ್ರಯತ್ನವನ್ನ ಮಾಡಿದ್ದೇವೆ. ಈ ಪ್ರಯತ್ನಕ್ಕೆ ದೊಡ್ಡ ಸಹಕಾರವನ್ನ ನೀಡಿದವರು ಮೋಹನ್ ಕುಮಾರ್ ಅವರು. ಆದ್ರಿಂದ ಪತ್ರಿಕಾ ಮೂಲಕ ಮತ್ತು ಸೇರಿರುವ ಸರ್ವರ ಮೂಲಕ ಮೋಹನ್ ಕುಮಾರ್ ಮತ್ತು ಅವರ ತಂಡಕ್ಕೆ ಹಿರಿಯ ವಿದ್ಯಾರ್ಥಿಗಳಾದಂತಹ ನಾವೆಲ್ಲರೂ ಕೂಡ ಮತ್ತು ಶಾಲೆಯ ಪರವಾಗಿ ವಿಶೇಷವಾದಂತಹ ಅಭಿವಂದನೆಗಳನ್ನ, ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇನೆ. ಮತ್ತೆ ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ಬೆಟರ್ಮೆಂಟ್ ಕಮಿಟಿಯವರು ಇಲ್ಲಿ ಸುಮ್ಮನೆ ಕುತ್ಕೊಳ್ಳಿಲ್ಲ. ಇವತ್ತಿನವರೆಗೂ ಕೂಡ ಈ ಶಾಲೆಯಲ್ಲಿ ಏನೆಲ್ಲ ಸೇವೆಗಳಾಗಿದೆ, ಶ್ರಮದಾನಗಳಾಗಿದೆ, ಆ ಎಲ್ಲ ಸಂದರ್ಭದಲ್ಲಿ ಬೆಟರ್ಮೆಂಟ್ ಕಮಿಟಿಯ ಎಲ್ಲ ಸದಸ್ಯರು, ಅಧ್ಯಕ್ಷರನ್ನು ಸೇರಿಕೊಂಡು ಎಲ್ಲರೂ ಕೂಡ ಬಂದವರಿಗೆಲ್ಲ ಊಟೋಪಚಾರದ ವ್ಯವಸ್ಥೆಯನ್ನ ಅವರೇ ಮಾಡಿದ್ದಾರೆ. ನಾವು ಏನನ್ನೂ ಕೇಳಲಿಲ್ಲ. ಬರಬೇಕಾದಂತಹ ಊಟದ ವ್ಯವಸ್ಥೆಗಳನ್ನೆಲ್ಲ ಆ ಶಾಲೆಯ ಶಾಲಾಭಿವೃದ್ಧಿ ಸಮಿತಿಯವರು ಮತ್ತು ಅಧ್ಯಾಪಕ ವೃಂದದವರು ಮಾಡಿದ್ದಾರೆ. ನಮ್ಮ ಕನಸು ಏನು ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಈ ಶಾಲೆಯಲ್ಲಿ ಮಕ್ಕಳು ತುಂಬಬೇಕು. ಪತ್ರಿಕಾ ಮಾಧ್ಯಮದ ಮಿತ್ರರ ಮೂಲಕ ನಾವು ಮನವಿಯನ್ನ ಮಾಡಿಕೊಳ್ಳುವುದು, ನೀವೆಲ್ಲರೂ ಈ ಶಾಲೆಯ ಮೂಲಭೂತ ಸೌಕರ್ಯವನ್ನ ನೋಡ್ಬೋದು. ಯಾವ ಪ್ರೈವೇಟ್ ಸ್ಕೂಲ್ಗಳು ಇವತ್ತು ಸುತ್ತಮುತ್ತ ಬಂದಿದ್ದಾವೆ, ಅದಕ್ಕೆ ಅಟ್ ಪಾರ್ ಆಗಿ ಈ ಶಾಲೆಯನ್ನು ನಾವು ಅಭಿವೃದ್ಧಿ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಬಹಳಷ್ಟು ಆಲೋಚನೆಗಳನ್ನ ಹಿರಿಯ ವಿದ್ಯಾರ್ಥಿ ಸಂಘದಿಂದ ನಾವು ಮಾಡ್ತಾ ಇದ್ದೇವೆ. ಈ ಶಾಲೆಗೆ ಬರಲಿಕ್ಕೆ ಒಂದು ಆಟೋದ ವ್ಯವಸ್ಥೆ ಮಾಡಬೇಕು, ಮಕ್ಕಳು ಇಲ್ಲಿಗೆ ಬರುವ ಹಾಗೆ ಆಗ್ಬೇಕು, ಎಲ್ಲ ಪ್ರಯತ್ನಗಳನ್ನ ಮಾಡಬೇಕು. ಮತ್ತು ಒಂದು ಕನಸು ಏನು ಅಂತ ಹೇಳಿದ್ರೆ, ಈ ಸರ್ಕಾರಿ ಶಾಲೆಯನ್ನ ಒಂದು ನಿಜವಾದ ಅರ್ಥದಲ್ಲಿ ಖಾಸಗಿ ಶಾಲೆಗಳಿಗೆ ಪೈಪೋಟಿ ಕೊಡುವಂತಹ ಶಾಲೆಯನ್ನಾಗಿ ಮಾಡಬೇಕು ಹೇಳುವಂತಹ ಕನಸನ್ನ ನಾವು ಹೊತ್ತಿದ್ದೇವೆ. ಎಲ್ಲ ಅಧ್ಯಾಪಕ ವೃಂದದವರು ಬಹಳಷ್ಟು ಶ್ರಮ ಪಡ್ತಾ ಇದ್ದಾರೆ. ಒಳ್ಳೆಯ ವಿದ್ಯಾಭ್ಯಾಸವನ್ನ ಕೊಡುವಂತಹ ಪ್ರಯತ್ನಗಳಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಮಾದರಿ ಶಾಲೆಯಲ್ಲಿ ಹೇಗೆ ಒಂದು ಇಂಗ್ಲಿಷ್ ಅಭ್ಯಾಸ ಒಂದು ಸಬ್ಜೆಕ್ಟ್ ಅನ್ನ ಮೊದಲಿಂದಲೇ ಟೀಚ್ ಮಾಡ್ತಾ ಇದ್ದಾರ, ಆ ಪ್ರಯತ್ನಗಳನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಒಟ್ಟಿನಲ್ಲಿ ಶಾಲೆಗೆ ವಿದ್ಯಾರ್ಥಿಗಳು ಹೆಚ್ಚು ಬರಬೇಕು, ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸವನ್ನ ಪಡಿಬೇಕು ಹೇಳುವಂತ ಆಲೋಚನೆ ನಮ್ಮದು. ಯಾಕೆ ಹೇಳಿದ್ರೆ, ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಗೊತ್ತಿದೆ, ನಮಗೆಲ್ಲರಿಗೂ ಕೂಡ ಒಂದು ವಿಶೇಷವಾದಂತಹ ಒಂದು ಅಥವಾ ಬೇಸರದ ಸಂಗತಿ ಹೇಳಿದ್ರೆ, ಇವತ್ತಿನ ದಿನದಲ್ಲಿ ಅತ್ಯಂತ ಹೆಚ್ಚು ಕಾಸ್ಟ್ಲಿ ಆಗಿರುವಂತಹ ವ್ಯವಸ್ಥೆ ಯಾವುದಾದ್ರೂ ಇದ್ರೆ ಅದು ವಿದ್ಯಾಭ್ಯಾಸ ಅಂತ ನಾವು ಒಂದು ಕಂಡುಕೊಳ್ತಾ ಇದ್ದೇವೆ. ಆದ್ರೆ ನಾವೆಲ್ಲರೂ ಕೂಡ ವಿದ್ಯಾಭ್ಯಾಸ ಮಾಡಿದವರೇ, ನಾವು 1 ರೂಪಾಯಿ ಕೊಡದೆ ಈ ಶಾಲೆಗಳಲ್ಲಿ ಓದಿದವರು, ನಮ್ಗೇನೂ ಆಗಿರ್ಲಿಲ್ಲ. ಈಗ ನಾನಾಗ್ಲಿ ಮೋನಣ್ಣಾಗ್ಲಿ ನಾವೆಲ್ಲರೂ ಓದಿದವರು ಇಂತಹ ಸರ್ಕಾರಿ ಶಾಲೆಗಳಲ್ಲಿ ಕೆಳಗೆ ಕುತ್ಕೊಂಡು ಓದಿದ್ದೇವೆ. ಆದ್ರಿಂದ ನಮ್ಮೊಂದು ಆಲೋಚನೆ ಏನು ಅಂತ ಹೇಳಿದ್ರೆ, ಅಭಿವೃದ್ಧಿ ಹೊಂದಿದ ದೇಶಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳು ಹೋಗುವುದು ಸರ್ಕಾರಿ ಶಾಲೆಗೆ. ಅಮೆರಿಕಾದಂಥ ದೇಶದಲ್ಲಿಯೂ ಕೂಡ ಅಲ್ಲಿಯ ಸರ್ಕಾರಿ ಶಾಲೆಗೆ ಜನ ಹೋಗ್ತಾರೆ. ಆದರೆ ನಮ್ಮಲ್ಲಿ ಮಾತ್ರ ಒಂದು ವಿಪರ್ಯಾಸ ಬದಲಾವಣೆ ಆಗಿದೆ. ಅದು ಮರು ಬದಲಾವಣೆ ಆಗಬೇಕು ಹೇಳುವಂಥ ಚಿಂತನೆ. ಹಾಗಾಗಿ ಎಲ್ಲ ಮಾಧ್ಯಮದ ಮಿತ್ರರ ಮೂಲಕ ನಾವು ಮನವಿಯನ್ನ ಮಾಡಿಕೊಳ್ಳುವುದು, ಲಾಯ್ಲದ ವಿದ್ಯಾರ್ಥಿಗಳು ನಾವೆಲ್ಲರೂ ಕೂಡ ದೊಡ್ಡ ಮನಸ್ಸು ಮಾಡುವ, ಈ ಶಾಲೆಯಲ್ಲೇ ಬಂದು ವಿದ್ಯಾಭ್ಯಾಸವನ್ನು ಪಡೆಯುವ ಹೇಳುವಂತಹ ಕರೆಯನ್ನು ನಾವು ಕೊಡ್ತಾ ಇದ್ದೇವೆ. ಖಂಡಿತವಾಗಿಯೂ ಯಾವುದೇ ವ್ಯವಸ್ಥೆಗಳಿಗೆ ಕೊರತೆ ಇಲ್ಲದೆ ಅತ್ಯುನ್ನತವಾದಂಥ ಉತ್ತಮವಾದಂತಹ ಶಿಕ್ಷಣವನ್ನ ಈ ವಿದ್ಯಾಸಂಸ್ಥೆಯಲ್ಲಿ ಕೊಡಬೇಕು ಹೇಳುವಂಥ ಆಲೋಚನೆ. ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ನಮಗೆ ಕೈ ಜೋಡಿಸಿರುವಂತಹ ಪತ್ರಿಕಾ ಸಂಘದ ಎಲ್ಲ ಸದಸ್ಯರಿಗೆ, ಅಧ್ಯಕ್ಷರುಗಳಿಗೆ ವಿಶೇಷವಾದಂತಹ ಅಭಿವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ರೋಟರಿ ಕ್ಲಬ್ ಬೆಳ್ತಂಗಡಿ, ರೋಟರಿ ಇಂದಿರಾನಗರಕ್ಕೆ ವಿಶೇಷವಾದ ಅಭಿವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕ್ಯಾನ್ಫಿನ್ ಹೋಮ್ ಸಂಸ್ಥೆಗೆ ವಿಶೇಷವಾದಂತಹ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಬಹಳ ಮುಖ್ಯವಾಗಿ ಕೆಲವೆಲ್ಲ ಕೊಡುಗೆಗಳನ್ನು ನಮ್ಮ ಹಿರಿಯ ವಿದ್ಯಾರ್ಥಿಗಳು ಕೊಡಲಿಕ್ಕೆ ಮುಂದರಾಗಿದ್ದಾರೆ. ಸುವರ್ಣ ಮಹೋತ್ಸವ ಸಮಿತಿಯ ಮತ್ತು ಈ ಶಾಲೆಯ ದೊಡ್ಡ ಕೊಡುಗೆಯಲ್ಲಿ ತೊಡಗಿ ಇದ್ದಂತಹ ಬದ್ರುದ್ದೀನ್ ಅವರನ್ನು ಈ ಶ್ರಮದಲ್ಲಿ ನಾನು ನೆನಪಿಸಿಕೊಳ್ತೇನೆ. ಯಾಕೆ ಹೇಳಿದರೆ ಈ ಶಾಲೆಯ ಒಂದು ಒಟ್ಟು ಉಸ್ತುವಾರಿಯಲ್ಲಿದ್ದವರು ಅವರ ತಂದೆಯವರು, ಆನಂತರ ಬದ್ರುದ್ದೀನ್ ರವರು, ಆನಂತರ ವಿಜಯ ಸಿಕ್ವೇರರ ತಂದೆಯವರು, ಮತ್ತೆ ನಮ್ಮ ಅನಂತರಾಜ್ ಜೈನ್ ಅವರು. ಇವರನ್ನೆಲ್ಲ ನಾನು ಈ ಕ್ಷಣದಲ್ಲಿ ನೆನಪಿಸಿಕೊಳ್ತೇನೆ. ಅವರೆಲ್ಲ ಶ್ರಮದಿಂದ ಈ ಶಾಲೆ ಬಂದಿತ್ತು. ಅವರ ಮಕ್ಕಳು, ಅವರ ಮರಿಮಕ್ಕಳು ಈಗ ಇಲ್ಲಿ ತೊಡಗಿಸಿಕೊಳ್ತಾರೆ, ಅದು ವಿಶೇಷ. ತಾಜರವರ, ಬದ್ರುದ್ದೀನ್ ರವರ ಮಗ ಈಗ ಒಂದು ದೊಡ್ಡ 50-60 ಸಾವಿರ ರೂಪಾಯಿ ಒಂದು ಮಾಡನ್ನ ಈ ಶಾಲೆಗೆ ಮಾಡಿಕೊಡ್ತಾ ಇದ್ದಾರೆ. ವಿಜಯ್ ಸಿಕ್ವೇರ್ ಅವರು ಒಂದು ಧ್ವಜಸ್ತಂಭವನ್ನ ಪುನರ್ರಚನೆ ಮಾಡಿಕೊಡ್ತಾ ಇದ್ದಾರೆ. ಹಾಗೆ ಎಲ್ಲರ ಪ್ರಯತ್ನದಿಂದ ಈ ಶಾಲೆ ಆಗಿದೆ. ದಾನಿಗಳಾಗಿ ತನು ಮನ ಧನದಲ್ಲಿ ಸಹಕರಿಸಿದ ಎಲ್ಲರಿಗೂ ಕೂಡ ಒಂದೇ ಮಾತಿನಲ್ಲಿ ಅಭಿವಂದನೆಗಳನ್ನು ಸಲ್ಲಿಸ್ತಾ, ನಾಳ್ದು 6ನೇ ತಾರೀಕಿನ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಸಹಕರಿಸಬೇಕು ಹೇಳುವ ಮನವಿಯನ್ನ ಎಲ್ಲ ಸಂಸ್ಥೆಗಳ ಪರವಾಗಿ ಮಾಡಿಕೊಳ್ತಾ ಇದ್ದೇನೆ.
ವೇದಿಕೆಯ ಮೇಲಿರುವಂಥ ಗೌರವಾನ್ವಿತರೆ ಮತ್ತು ಎಲ್ಲ ಪತ್ರಕರ್ತ ಬಂಧುಗಳೇ, ಬದುಕು ಕಟ್ಟೋಣ ತಂಡ ಕಳೆದ ಒಂದು 7-8 ವರ್ಷದಿಂದ ಸಮಾಜದಲ್ಲಿ ವಿವಿಧ ರೀತಿಯ ಕೆಲಸಗಳನ್ನು ಮಾಡಿಕೊಂಡು ಬರ್ತಾ ಇದೆ. ಕಳೆದ 3 ವರ್ಷದಿಂದ ಸರ್ಕಾರಿ ಶಾಲೆಯನ್ನು ನಮ್ಮೂರ ಕನ್ನಡ ಶಾಲೆ ನಮ್ಮ ಹೆಮ್ಮೆ ಎನ್ನುವ ಒಂದು ಕಾನ್ಸೆಪ್ಟ್ನ ಅಡಿಯಲ್ಲಿ ಸರ್ಕಾರಿ ಶಾಲೆಯನ್ನು ಅಭಿವೃದ್ಧಿ ಮಾಡಿ ಹಸ್ತಾಂತರ ಮಾಡುವ ಒಂದು ಕಾರ್ಯವನ್ನು ಕೈಗೊಂಡಿದೆ. ಈಗಾಗಲೇ 4 ಶಾಲೆಯ ಅಭಿವೃದ್ಧಿ ಮಾಡಿ ಹಸ್ತಾಂತರ ಮಾಡಿದ್ದೇನೆ. ಈಗ 5ನೇ ಶಾಲೆಯಾಗಿ ಈ Karnodi ಶಾಲೆಗೆ ನಾನು ಈಗಾಗಲೇ ಇದರಲ್ಲಿ ತೊಡಗಿಸಿಕೊಂಡೇನೆ. ಬಹುಶಃ ನಮ್ಮ ಬದುಕೋಟನ ತಂಡದ ಅಧ್ಯಕ್ಷರು ಮತ್ತು ನನ್ನ ಆತ್ಮೀಯ ಮಿತ್ರರು ಮತ್ತು ಎಲ್ಲ ಕಾರ್ಯದಲ್ಲಿ ನನಗೆ ಮಾರ್ಗದರ್ಶನ ನೀಡುವಂಥ ಧನಂಜಯರವರ ಒಂದು ಬೇಡಿಕೆಯ ಮೇರೆಗೆ ನಾನು ಈ ಶಾಲೆಗೆ ಬಂದಿದ್ದೆ. ಯಾಕಂದರೆ ಇದರಲ್ಲಿ ನೀವು ಕೈ ಜೋಡಿಸಬೇಕು, ಈ ಶಾಲೆಯನ್ನು ಅಭಿವೃದ್ಧಿಪಡಿಸಬೇಕು ಅಂತ ಒಂದು ಅವರೊಂದು ಮನವಿಯನ್ನು ನೀಡಿದರು. ಆ ಪ್ರಕಾರ ನಾನು ಕಳೆದ 1 ವರ್ಷದ ಹಿಂದೆ ಈ ಶಾಲೆಯ ಅಭಿವೃದ್ಧಿಯಲ್ಲಿ ನಾನು ತೊಡಗಿಸಿಕೊಂಡಿದ್ದೆ. ಬಹಳ ಖುಷಿಯ ವಿಚಾರ ಅಂತ ಹೇಳಿದರೆ ಇದು ತಾಲೂಕಿನ ಎಲ್ಲ ಶಾಲೆಗಳಿಗೆ ಮಾದರಿಯಾಗಬೇಕು. ಯಾಕಂತ ಹೇಳಿದರೆ ಬದುಕೋಟನ ತಂಡ ಪ್ರತಿ ಸಲ ಒಂದು ಶಾಲೆಯ ಕೆಲಸವನ್ನು ತೊಡಗಿಸಿಕೊಂಡಾಗ ಅಲ್ಲಿನ ಊರವರನ್ನು ಕೂಡ ಜೊತೆ ಸೇರಿಸಿಕೊಳ್ತದೆ. ಯಾಕಂದರೆ ನಿಮ್ಮ ಪಾತ್ರವಿದ್ದರೆ ಮಾತ್ರ ನಮ್ಮ ಪಾತ್ರಕ್ಕೆ ಮೌಲ್ಯ ಬರ್ತದೆ ಅಂತ. ಆ ದೃಷ್ಟಿಯಲ್ಲಿ ನಾನು ಇಲ್ಲಿ ನಮಗೆ ಬಹಳ ದೊಡ್ಡ ಸಹಕಾರ ನೀಡಿದ್ದು ಇಲ್ಲಿಯ ಹಳೆ ವಿದ್ಯಾರ್ಥಿಗಳು. ಯಾಕಂತೇಳಿದರೆ ಕ್ಯಾಂಪೇನ್ ಹೋಮ ಏನು 12 ಲಕ್ಷ ರೂಪಾಯಿ ಇದಕ್ಕೆ ಅವರ ಸಹಾಯವನ್ನು ನೀಡಿತು. ನಾವು ಈಗಾಗಲೇ ಒಂದು 15 ಲಕ್ಷ ರೂಪಾಯಿ ಇದಕ್ಕೆ ಖರ್ಚು ಮಾಡಿದರೂ ಕೂಡ ಇಲ್ಲಿಯ ಹಳೆ ವಿದ್ಯಾರ್ಥಿಗಳು ಕೂಡ 15 ಲಕ್ಷವನ್ನು ಖರ್ಚು ಮಾಡುವ ಮುಖಾಂತರ ಒಂದು ಮಾದರಿಯಾಗಿ ಶಾಲೆಯ ಒಂದು ಇಡೀ ಅಭಿವೃದ್ಧಿಯಲ್ಲಿ ದೊಡ್ಡ ಪಾತ್ರವನ್ನು ಮಾಡಿದ್ದಾರೆ. ಖಂಡಿತವಾಗಿಯೂ ಎಲ್ಲ ಶಾಲೆಗೆ ಈಗಾಗಲೇ ನಮಗೆ ತುಂಬ ಶಾಲೆಯವರು ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ. ಅವರಿಗೆಲ್ಲ ಈ ಮುಖಾಂತರ ಹೇಳೋದು ಅಂತೇಳಿ, ನೀವು ಕೂಡ ಮನಸ್ಸು ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಶಾಲೆ ಅಭಿವೃದ್ಧಿ ಆಗ್ತದೆ. ಯಾಕಂದರೆ ನಾವು ಸರ್ಕಾರ ಮತ್ತು ಇನ್ನೊಬ್ಬರು ಬಂದು ನಮ್ಮ ಶಾಲೆಯನ್ನು ಅಭಿವೃದ್ಧಿ ಮಾಡುವಂಥ ಭಾರಿ ಕನಸನ್ನು ಕಾಣಬಾರ್ದು. ನೀವು ಶಾಲೆಯ ಏನು ಟೀಚರ್ಸ್ಗಳಿರ್ಬೋದು, ಶಾಲೆಯ ಮುಖ್ಯೋಪಾಧ್ಯಾಯರಿರ್ಬೋದು, ಗ್ರಾಮಸ್ಥರಿರ್ಬೋದು, ನೀವು ಹಳೆ ವಿದ್ಯಾರ್ಥಿಗಳು ಇರ್ಬೋದು, ಎಲ್ಲರೂ ಸೇರಿದರೆ ಮಾತ್ರ ಇಂಥ ಒಂದು ಒಳ್ಳೆಯ ಶಾಲೆ, ನಿಮ್ಮ ಊರಿನ ಶಾಲೆ ಅಭಿವೃದ್ಧಿ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭ ಇಷ್ಟಪಡ್ತೇನೆ. ಖಂಡಿತವಾಗಿಯೂ ಈ ಶಾಲೆಗೆ ಬರುವಂತಹ ಸಂದರ್ಭದಲ್ಲಿ ನಾನು ಕಾಮಗಾರಿ ಪ್ರಾರಂಭ ಮಾಡುವ ಹಂತದಲ್ಲಿ ಇಲ್ಲಿ ದೊಡ್ಡ ಅವರಿಗೆ ಸಮಸ್ಯೆ ಇದ್ದಂತೆ ಇಡೀ ನಮ್ಮ ಮೇಲಿನ ಗ್ರೌಂಡಿನಿಂದ ಮಳೆಗಾಲದಲ್ಲಿ ಬಂದಂಥ ಎಲ್ಲ ನೀರುಗಳು ಅದು ಮೆಟ್ಲಿನ ಮುಖಾಂತರ ಕೆಳಗೆ ಬಂದು ಇಡೀ ಕ್ಲಾಸ್ ರೂಮಿಗೆ ತುಂಬಿಕೊಳ್ತಾ ಇದ್ದು. ಅದನ್ನು ತುಂಬ ಸಲ ಮನವಿ ಮಾಡಿ ಯಾವ ರೀತಿ ಕೂಡ ಅದಕ್ಕೆ ಮನವಿ ಮಾಡಿದರೆ ಈಗ ಪಂಚಾಯತಿಯಿಂದ ಒಮ್ಮೆ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಯಾಕಂದರೆ ಅದನ್ನು ಮಾಡಬೇಕಿದ್ರೆ ದೊಡ್ಡ ಮೊತ್ತದ ವಿನಿಯೋಗ ಬೇಕಿತ್ತು. ಅದನ್ನು ಪಂಚಾಯತಿಯಿಂದ ಮಾಡಲಿಕ್ಕೆ ಕಷ್ಟ ಸಾಧ್ಯ ಇತ್ತು. ಅವರಿಂದ ಏನು ಸಾಧ್ಯ ಹಾಕೊಂಡು ಅದನ್ನು ಮಾಡ್ತಾಯಿದ್ರು. ಆದರೆ ಇಲ್ಲಿ ಬಂದು ನೋಡಿದಾಗ ನಮಗೆ ಅದರ ವಿಡಿಯೋವನ್ನೆಲ್ಲ ತೋರಿಸಿದ್ರು, ಹೀಗೆ ಹೀಗೆ ಉಂಟು, ಮಕ್ಕಳಿಗೆ ಹೀಗೆ ಸಮಸ್ಯೆ ಆಗ್ತಾ ಉಂಟು. ಹಾಗಾದರೆ ಅದನ್ನು ಅಭಿವೃದ್ಧಿ ಮಾಡಬೇಕು ಅಂತ ದೃಷ್ಟಿಯಲ್ಲಿ ನಾವು ಒಂದು ಬಹಳ ದೊಡ್ಡ ಒಂದು ಸಾಹಸಕ್ಕೆ ಇಳಿದೆವು. ಆ ಮುಖಾಂತರ ನಾವೊಂದಷ್ಟು, ಯಾಕಂದರೆ ಪ್ರಥಮವಾಗಿ ನಾವು ಕಳೆದ ಮಳೆಗಾಲದ ಮುಂಚೆ ನಾವು ಅದನ್ನು ಆ ಶಾಲೆಗೆ ನೀರು ಒಳಗೆ ಬರದ ಹಾಗೆ ಅದಕ್ಕೆ ಬೇಕಾಗುವಂಥ ವ್ಯವಸ್ಥೆಯನ್ನು ಪ್ರಾರಂಭ ದಿನಗಳಲ್ಲಿ ಮಾಡಿದೆವು. ಅದರಲ್ಲಿ ನಮ್ಮ ಬದುಕಾಟ ತಂಡ ಇದಕ್ಕೂ ತಂಡದ ಜೊತೆ ನಿರಂತರವಾಗಿ ಹಳೆ ವಿದ್ಯಾರ್ಥಿ ಸಂಘ ಮತ್ತು ಕ್ಯಾಂಪಿಯನ್ ಮತ್ತು ರೋಟರಿ ಕ್ಲಬ್ನವರು ನಿರಂತರವಾಗಿ ಅವರು ಮಾರ್ಗದರ್ಶನ ನೀಡ್ತಾ ಬಂದು ನಾವು ಒಂದಷ್ಟು ಕಾಮಗಾರಿಗಳು, ಯಾಕಂದರೆ ಹಳತ್ತು ಕಟ್ಟಡ ಆದಕ್ಕೂ ಕಾರಣ ಅದನ್ನೆಲ್ಲ ಪುನರ್ನಿರ್ಮಾಣ ಮಾಡೋದು ಸ್ವಲ್ಪ ಕಷ್ಟ ಸಾಧ್ಯ. ಯಾಕಂದರೆ ಅದಕ್ಕೆ ಲೇಬರ್ಗಳಿರ್ಬೋದು ಮತ್ತು ಇತರ ಖರ್ಚುಗಳಿರ್ಬೋದು ಒಂದಷ್ಟು ಜಾಸ್ತಿ ಆಗ್ತದೆ. ಹೊಸ ಕಟ್ಟಡ ಮಾಡುವಾಗ ಒಂದೇ ಹಂತದಲ್ಲಿ ಆಗ್ತದೆ. ಅದೇ ಹಳ ಕಟ್ಟಡವನ್ನು ರಿನೋವೇಷನ್ ಮಾಡಬೇಕಿದ್ರೆ ಒಂದಷ್ಟು ಕಷ್ಟಗಳುಂಟು. ಆದ ಕಾರಣ ಈ ಎಲ್ಲ ಕೆಲಸಗಳನ್ನು ನಾವು ಅಚ್ಚುಕಟ್ಟಾಗಿ ಒಂದು ಹಂತ ಹಂತವಾಗಿ ಮಾಡ್ತಾ ಬಂದೆವು. ಅದರಲ್ಲಿ ಮುಖ್ಯವಾಗಿ ಏನು ಕ್ಯಾಂಪೇನ್ ಹೋಮಿಂದ 12 ಲಕ್ಷ ರೂಪಾಯಿ ಬಂದಿತ್ತು, ಅದನ್ನು ಬರೀ ನಮ್ಮ ಇಲ್ಲಿಯ ಕೆಲಸ ಏನುಂಟು ಅದಕ್ಕೆ ಸಾಮಗ್ರಿಯ ಖರೀದಿಗೆ ಮಾತ್ರ ನಾವು ಉಪಯೋಗ ಮಾಡಿದೆವು. ಬೇರೆ ಯಾವುದೇ ರೀತಿಯ ಸಂಬಳಕ್ಕೆ ಉಪಯೋಗ ಇಲ್ಲ. ನಾವು ಹೆಚ್ಚಿನ ಎಲ್ಲ ಕೆಲಸವನ್ನು ಶ್ರಮದಾನ ಮುಖಾಂತರ ಮತ್ತು ಕೆಲವು ಲೇಬರ್ಗಳ ಮುಖಾಂತರ ಈ ಕೆಲಸವನ್ನು ಮಾಡಿದೆವು. ಆದ ಕಾರಣ ಇಷ್ಟು ದೊಡ್ಡ ಕೆಲಸ ಆಗಲಿಕ್ಕೆ ಸಾಧ್ಯ ಆಯಿತು. ಈಗಾಗಲೇ ನಾವು ಟೈಲ್ಸಿನ ಕೆಲಸ ಇರ್ಬೋದು, ಪೈಂಟ್ನ ಕೆಲಸಗಳು ಇರ್ಬೋದು, ಬೇರೆ ಬೇರೆ ರೀತಿಯ ಕೆಲಸಗಳನ್ನೆಲ್ಲ ಹೆಚ್ಚಿನ ಕೆಲಸಗಳು ನಾವು ಶ್ರಮದಾನದ ಮುಖಾಂತರ ಮಾಡಿದೆವು. ಆದ ಕಾರಣ ನಮಗೆ ಇದನ್ನು ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು. ಖಂಡಿತವಾಗಿಯೂ ಈಗಾಗಲೇ ಸಭಾಭವನ ಕೂಡ ಅವರ ಒಂದು ಆಸಕ್ತಿಯಿಂದ ನಮ್ಮ ಧನಂಜಯರವರು ಆಸಕ್ತಿ ವಹಿಸಿ ಇದು ಒಳ್ಳೆಯ ಶಾಲೆ ಆಗಬೇಕು ಅನ್ನುವ ದೃಷ್ಟಿಯಲ್ಲಿ, ಎಲ್ಲ ಒಂದು ಮಾದರಿ ತಾಲೂಕಿಗೆ ಒಂದು ಮಾದರಿ ಶಾಲೆ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಇದನ್ನು ಬಹಳ ದೊಡ್ಡ ಕನಸನ್ನು ಕಂಡಿದ್ದಾರೆ. ಆದ ಕಾರಣ ಈಗ ಕ್ಯಾಂಪೇನ್ ಹೋಮಿನ ಕೊನೆಯ ಕಂತಿನ ಹಣದಿಂದ ಈಗಾಗಲೇ ಸುಮಾರು ಒಂದು 4 ಲಕ್ಷ ರೂಪಾಯಲ್ಲಿ ಲಾಸ್ಟಿಗೆ ಒಂದು ಇಂಟರ್ಲಾಕ್ ಅಳವಡಿಸುವ ಕೆಲಸವನ್ನು ಕೂಡ ಈ ವಾರದಲ್ಲಿ ಮುಗಿಸಲಿಕ್ಕುಂಟು. ಆದ ಕಾರಣ ಇದು ನಾವು ಇದಕ್ಕಿಂತ ಮುಂಚೆ ಮಾಡಿದಂಥ ಶಾಲೆಗಳಲ್ಲಿ ಕೂಡ ಉನ್ನತ ದರ್ಜೆಯ ಶಾಲೆಯಲ್ಲಿ ನಿಲ್ಲಲಿಕ್ಕೆ ಸಾಧ್ಯ ಉಂಟು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಹಳ ಇಷ್ಟಪಡ್ತೇನೆ. ಖಂಡಿತವಾಗಿಯೂ ಖುಷಿ ಉಂಟು. ಈ ಮಾಧ್ಯಮದ ಮುಖಾಂತರ ನಾನು ಈ ತಾಲೂಕಿನ ಎಲ್ಲ ಶಾಲೆಯ ಶಿಕ್ಷಕರಿಗೂ ಮತ್ತು ಊರವರಿಗೆ ಹೇಳುದು, ನಿಮ್ಮ ಶಾಲೆಯ ಸಮಸ್ಯೆಗಳು ಖಂಡಿತವಾಗಿಯೂ ಎಲ್ಲ ಶಾಲೆಯಲ್ಲಿ ಉಂಟು, ಎಲ್ಲವನ್ನೂ ಸರ್ಕಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನೀವು ಮನಸ್ಸು ಮಾಡಿದರೆ ಮತ್ತು ನಿಮ್ಮ ಊರವರು ಮನಸ್ಸು ಮಾಡಿದರೆ ಇಂತಹ ಶಾಲೆಯನ್ನು ಖಂಡಿತವಾಗಿಯೂ ಮಾಡಬಹುದು ಅನ್ನುವ ವಿಷಯವನ್ನು ನಮ್ಮ ಲಾಯ್ಲದ ಕರ್ನೋಡಿ ಶಾಲೆಯ ಹಳೆ ವಿದ್ಯಾರ್ಥಿಗಳು ತೋರಿಸಿಕೊಟ್ಟಿದ್ದಾರೆ. ಈ ಮುಖಾಂತರ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಖಂಡಿತವಾಗಿಯೂ ಇದೊಂದು ಮಾದರಿ ಶಾಲೆ ಆಗಿದೆ ಅಂತ ಹೇಳಲಿಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತೇನೆ.
ಹಳೆ ವಿದ್ಯಾರ್ಥಿ ಸಂಘದ ಸ್ನೇಹ ಸಮ್ಮಿಲನ ಮತ್ತು ನವೀಕರಣ ಶಾಲೆ ಹಸ್ತಾಂತರ ಕಾರ್ಯಕ್ರಮದ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂಥ ನಮ್ಮ ವೇದಿಕೆಯಲ್ಲಿರುವಂಥ ಎಲ್ಲ ಗೌರವಾನ್ವಿತರೇ, ವೇದಿಕೆ ಮುಂಭಾಗದಲ್ಲಿರುವಂಥ ಪತ್ರಕರ್ತ ಮಿತ್ರರೇ ಹಾಗೂ ಮಾಧ್ಯಮದ ಮಿತ್ರರಿಗೆ ಪ್ರಥಮವಾಗಿ ವಂದನೆಯನ್ನು ಸಲ್ಲಿಸ್ತಾ, ಈಗಾಗಲೇ ಹಳೆ ವಿದ್ಯಾರ್ಥಿ ಸಂಘ ನಾವು ಬಹಳಷ್ಟು ಕೆಲಸವನ್ನು ಇಲ್ಲಿ ಮಾಡಿದ್ದೇವೆ. ಯಾಕೆಂದರೆ 2012ರಲ್ಲಿ ನಮ್ಮ ಧನಂಜಯ ಸರ್ ಹೇಳಿದಾಗೆ ಪ್ರಾರಂಭಗೊಂಡು ಹಂತ ಹಂತವಾಗಿ ಕೆಲಸವನ್ನು ಮಾಡ್ತಾ ಇದ್ದು, ಆದರೆ ಈ ಶಾಲೆಯಲ್ಲಿ ತುಂಬ ಅಭಿವೃದ್ಧಿ ಆಗಬೇಕು ಅನ್ನೋ ಚಿಂತನೆ ಏನಿದ್ದಾಗ ನಾವು ಒಂದು ದೊಡ್ಡ ಕನಸನ್ನು ಹೊತ್ತಿದ್ದೆವು. ಆ ಸಮಯದಲ್ಲಿ ನಮ್ಮ ಧನಂಜಯ ಸರ ಮಾರ್ಗದರ್ಶನದಲ್ಲಿ ನಮ್ಮ ಕನಸನ್ನು ನನಸು ಮಾಡಲು ನಮಗೆ ಸಹಕಾರ ನೀಡಿದವರು ಶ್ರೀಯುತ ಮೋಹನ್ ಸರ್ ಅವರು. ಬದುಕಾಟನ ಬನ್ನಿ ತಂಡದ ಸಹಕಾರದೊಂದಿಗೆ ನಮ್ಮ ಈ ಕನಸು ಇವತ್ತು ನನಸಾಗ್ತಾ ಉಂಟು. ಅದಕ್ಕೆ ಕೈ ಜೋಡಿಸಿದವರು ಕ್ಯಾಂಪೇನ್ ಸಂಸ್ಥೆ ಹಾಗೂ ರೋಟರಿ ಕ್ಲಬ್ಬು, ಅದೇ ರೀತಿ ನಮ್ಮ ರೋಟರಿ ಕ್ಲಬ್ ಇಂದಿರಾನಗರ ಹಾಗೂ ಪತ್ರಕರ್ತರ ಸಂಘ, ಇವರೆಲ್ಲ ನಮ್ಮ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ್ದಾರೆ. ಅವರಿಗೆ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ನಾವು ಈ ಎಷ್ಟು ಕಾರ್ಯಕ್ರಮವನ್ನು ಮಾಡುವಲ್ಲಿ ನಮಗೆ ಈ ಶಾಲೆಯ SDMC ಅವರು ನಮಗೆ ಸಹಕಾರ ನೀಡಿದ್ದಾರೆ ಹಾಗೂ ಎಲ್ಲ ಶಾಲಾ ಮಕ್ಕಳ ಪೋಷಕ ವೃಂದವರು ಸಹ ನಮಗೆ ಸಹಕಾರ ಅವರವರ ಆದಷ್ಟು ಅಳಿಲು ಸೇವೆಯನ್ನು ನೀಡಿದ್ದಾರೆ. ಅದೇ ರೀತಿ ಮತ್ತೊಂದು ವಿಶೇಷವಾಗಿ ಹೇಳಬೇಕು ಅಂತಂದ್ರೆ, ನಾವು ಇಲ್ಲಿ ಮಾಡುವಂಥ ಕೆಲಸ ಕಾರ್ಯಗಳ ಮಧ್ಯೆಯಲ್ಲಿ ರಜೆ ದಿನ ಇದ್ದರೂ ನಮ್ಮ ಈ ಶಿಕ್ಷಕರು ಬಂದ ಮುಖ್ಯೋಪಾಧ್ಯಾಯರು ಶಿಕ್ಷಕ ವೃಂದವರು ಬಂದು ತಮ್ಮ ಶ್ರಮದಾನವನ್ನು ಮಾಡಿ ನಮ್ಮೊಂದಿಗೆ ಕೈ ಜೋಡಿಸಿದೆ ಅಂತ ಹೇಳಲಿಕ್ಕೆ ನಾವು ಸಂತೋಷ ಪಡ್ತದೆ. ಯಾಕಂದ್ರೆ ನಮ್ಮ ಇಲ್ಲಿ ಯಾಕೆ ಬಂದವೆಂದ್ರೆ ನಾವು ಒಂದು ಮನೆಯವರಾಗೆ ಹೀಗೆ ಅನ್ಯೋನ್ಯತೆಯಿಂದ ಈ ಕೆಲಸವನ್ನು ಮಾಡಿಸುವಲ್ಲಿ ಅವರು ನಮಗೆ ಯಶಸ್ವಿಯಾಗಿ ನಮಗೆ ಸಹಕಾರ ನೀಡಿದ್ದಾರೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇವೆ. ಯಾಕಂದ್ರೆ ಅವರ ಸಹಕಾರ ಇಲ್ಲದೆ ನಾವು ಇಲ್ಲಿ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅನಂತರ ಈಗಾಗಲೇ ಒಂದು ಇಲ್ಲಿ ಬರುವಂತಹ ಮಕ್ಕಳ ಪೋಷಕರಲ್ಲಿ ವಿನಂತಿ ನಾವು ಈಗಾಗಲೇ ಮಾಡಿದ್ದೇವೆ. ಯಾಕಂದ್ರೆ ನಾವು ಶಾಲೆಯನ್ನು ಮಾಡಿಕೊಡ್ಬೋದು, ಅದನ್ನು ಮುಂದಿನ ದಿನಗಳಲ್ಲಿ ಇದನ್ನು ಅಚ್ಚುಕಟ್ಟಾಗಿ ಇಟ್ಟುಕೊಳ್ಳುವಂಥ ವ್ಯವಸ್ಥೆ. ಯಾಕಂದ್ರೆ ಮೋಹನ್ ಸರ್ ಇಷ್ಟು ಚಂದಾಗಿ ಮಾಡಿಕೊಟ್ಟಿದ್ದಾರೆ, ನಮ್ಮ ಸಹಕಾರ ಮತ್ತು ಎಲ್ಲ ನಮ್ಮ ದಾನಿಗಳ ಸಹಕಾರ ಮಾಡಿದ್ದೇವೆ. ಆದರೆ ಇದನ್ನು ಮುಂದೆ ನಿರ್ವಹಣೆ ಮಾಡುವಂಥ ಜವಾಬ್ದಾರಿ SDMC ಶಿಕ್ಷಕರೊಂದು, ಅದೇ ಹೆಚ್ಚಿನಾಗಿ ಇಲ್ಲಿಯ ಮಕ್ಕಳು ಮತ್ತು ಅವರ ಪೋಷಕರಿಗಿದೆ.
ಅವರು ಅದನ್ನು ಆಗಾಗ ಬಂದು ನೋಡ್ಕೊಂಡಿರ್ಬೇಕು ಅಂತ ನಾವು ನಮ್ಮ ಧನಂಜಯ ಸರ್ ಆಗ ನಾವು ಸಹ ಈಗಾಗಲೇ ಇವರಿಗೆ ವಿನಂತಿಯನ್ನು ಮಾಡಿದ್ದೇವೆ. ಮತ್ತೊಂದೇನೆಂದ್ರೆ, ಪೋಷಕರಲ್ಲಿ ನಮ್ಮೊಂದು ದೊಡ್ಡ ವಿನಂತಿ ಏನಂದ್ರೆ, ಇಲ್ಲಿ ನಾವು ಇಷ್ಟು ದೊಡ್ಡ ಶಾಲೆ ಮಾಡಿಕೊಟ್ಟದ್ದು ಸದ್ಯ ಮಾಡಿಕೊಟ್ಟಿದ್ದೇವೆ, ಆದರೆ ಇಲ್ಲಿಯ ಶಾಲೆಯಲ್ಲಿ ಅಡ್ಮಿಷನ್ ಇಲ್ಲ ಇದ್ರೆ ಶಾಲೆ ಮುಂದೆ ಭಾರಿ ಕಷ್ಟದ ಪರಿಸ್ಥಿತಿ ಬೀಳ್ತದೆ. ಹಾಗಾಗಿ ಇಲ್ಲಿ ಪೋಷಕರು ತಮ್ಮ ಪರಿಸರದ ಮಕ್ಕಳು ಇದ್ದಲ್ಲಿ ಇಲ್ಲಿ ಸೇರಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕಂತ ಅಲ್ಲಿ ಅವರಲ್ಲಿ ಒಂದು ವಿನಂತಿಯನ್ನು ನಾವು ಈ ಮೂಲಕ ಮಾಡ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮಕ್ಕೆ ಸಂಸ್ಥೆಗಳು ಕೊಟ್ಟಿದೆ. ಅದೇ ರೀತಿ ನಮ್ಮ ಇಲ್ಲಿ ಕಲಿತಂಥ ಹಳೆ ವಿದ್ಯಾರ್ಥಿಗಳು, ದಾನಿಗಳು ದೊಡ್ಡ ಮಟ್ಟದ ಕೆಲವು ಸಹಕಾರ ಕೊಟ್ಟಿದೆ. ಪರವೂರಿನ ನಮ್ಮ ಹಳೆ ವಿದ್ಯಾರ್ಥಿಗಳಿದ್ದಾರೆ. ಯಾಕಂದ್ರೆ ಈಗ ಇಲ್ಲಿ ಇರುವಂತಹ ಹಳೆ ವಿದ್ಯಾರ್ಥಿಗಳಿದ್ದಾರೆ, ಯಾಕಂದ್ರೆ ಅವರು ಸಣ್ಣ ಪುಟ್ಟ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರನ್ನು ನಾವು ದೊಡ್ಡ ಸಹಾಯವನ್ನು ಯಾಚನೆ ಮಾಡ್ಲಿಕ್ಕೆ ಆಗುದಿಲ್ಲ. ಅವರಿಂದ ಆಗುವಂಥ ಸಹಾಯವನ್ನು ನಮ್ಗೆ ನೀಡಿದ್ದಾರೆ. ಪರವೂರಲ್ಲಿರುವಂಥ ದಾನಿಗಳು ತಮ್ಮ ದೊಡ್ಡ ಮೊತ್ತದ ನಮಗೆ ಧನ ಸಹಾಯ ನೀಡುವುದರಿಂದ ಹಳೆ ವಿದ್ಯಾರ್ಥಿ ಈ ರೀತಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ ಅಂತ ಹೇಳುತ್ತಾ, ಎಲ್ಲ ನಮಗೆ ಧನ ಸಹಾಯ ನೀಡಿದಂಥ ಎಲ್ಲ ಹಳೆ ವಿದ್ಯಾರ್ಥಿಗಳಿಗೂ, ಅದೇ ರೀತಿ ನಮ್ಮ ಸ್ನೇಹ ಸಮ್ಮಿಲನ ಕಾರ್ಯಕ್ರಮದ ಬಗ್ಗೆ ಹೇಳಬೇಕಾದ್ರೆ, ಯಾಕಂದ್ರೆ ನನಗೆ ಕೆಲವರು ಇನ್ವಿಟೇಷನ್ ನೋಡೋಕೆ ಹೇಳಿದ್ರು, ನಿಖಲು ಹಳೆ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮ ಅಂತಾರೆ ಅಂಡ್ ಈತ ಮಲ್ಲ ಕಾರ್ಯಕ್ರಮ ದುಡ್ಡು ಪೋಲು ಮನ್ಪರು ವಿಷಯ. ಇದನ್ನು ನಾವು ಯಾಕೆ ಮಾಡ್ತಿದ್ದೆ, ಒಂದು ಹಳೆ ವಿದ್ಯಾರ್ಥಿ ಸಂಘದವರು ನಮಗೆ ನಮ್ಮ ಎಲ್ಲ ಹಳೆ ವಿದ್ಯಾರ್ಥಿ ಮಿತ್ರ ಇಲ್ಲಿ ಆಗಮಿಸಬೇಕು, ಮತ್ತೆ ಇಲ್ಲಿಯ ಪರಿಸರದವರು ಈ ಶಾಲೆ ವ್ಯವಸ್ಥೆಯನ್ನು ಒಂದು ಬಂದು ನೋಡಬೇಕು. ಯಾಕಂದ್ರೆ ಖಾಲಿ ಸಭಾ ಕಾರ್ಯಕ್ರಮ ಇಟ್ಟರೆ ಯಾರು ಬರುವುದಿಲ್ಲ. ನಾವು ಯಾರು ನಮ್ಮ ಪದಾಧಿಕಾರಿಗಳಿದ್ದರೆ ನಾವು ಯಾರು ಆಮಂತ್ರಣ ಕೊಟ್ಟರೆ ಅವ್ರು ಮಾತ್ರ ಬರ್ತಾರೆ. ಈ ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮ ಹೆಸರಲ್ಲಾದ್ರೂ ಒಂದು ನಮ್ಮ ಶಾಲೆಯ ವ್ಯವಸ್ಥೆಗಳನ್ನು ನೋಡಿಕೊಂಡು ಮುಂದಿನ ದಿನದಲ್ಲಿ ಮಕ್ಕಳಿಗೆ ತಿಳಿಸ್ಲಿ. ಯಾಕಂದ್ರೆ ನಮ್ಮ ಶಾಲೆಯ ಮನೆಯಲ್ಲಿರುವಂಥ ಮಕ್ಕಳನ್ನು ಇಲ್ಲಿ ಸೇರಿಸುವಂಥ ವ್ಯವಸ್ಥೆ ಆಗಲಿ ಅನ್ನೋ ಉದ್ದೇಶದಿಂದ ನಾವು ಇಂಥ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ನಿಜವಾಗಿ ಮನೋರಂಜನೆ ಮುಖ್ಯ ಅಲ್ಲ, ಇಲ್ಲಿ ಎಲ್ಲ ಬಂದು ಸೇರಬೇಕು, ನಮ್ಮ ಇಲ್ಲಿಯ ವ್ಯವಸ್ಥೆಗಳನ್ನು ನೋಡಬೇಕು ಅನ್ನೋಂಥ ಉದ್ದೇಶ ನಾವು ಮಾಡಿಗೆ. ಹಾಗಾಗಿ ಯಾರು ಇಲ್ಲಿ ಮನೋರಂಜನೆ ಒತ್ತು ಕೊಟ್ಟಿದ್ದನ್ನು ತಿಳ್ಕೊಳ್ಬೇಡಿ ದಯವಿಟ್ಟು. ಹಾಗಾಗಿ ಸ್ನೇಹ ಸಮ್ಮಿಲನ ಕಾರ್ಯಕ್ರಮದೊಟ್ಟಿಗೆ ಅವತ್ತಿನ ಸಂಜೆ ನಡೆಯುವಂಥ ಸಮಾರೋಪ ಸಮಾರಂಭದಲ್ಲಿ ಮೋಹನ್ ಕುಮಾರ್ ಅವರ ತಂಡ ಈ ಶಾಲೆಯನ್ನ ನಮ್ಮ SDMC ಹಾಗೂ ಮುಖ್ಯೋಪಾಧ್ಯಾಯರಿಗೆ ಹಸ್ತಾಂತರಿಸಲಿಕ್ಕಿದೆ ಈ ಕಾರ್ಯಕ್ರಮಕ್ಕೆ. ಹಾಗಾಗಿ ಎಲ್ಲ ಪತ್ರಕರ್ತ ಮಿತ್ರರು ಹಾಗೂ ಮಾಧ್ಯಮ ಮಿತ್ರರು ಅಂದಿನ ಕಾರ್ಯಕ್ರಮವನ್ನು ಉಪಸ್ಥಿತು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಒಂದು ನಮ್ಮ ಸಹಕಾರ ನೀಡಬೇಕು ಅಂತ ನಮ್ಮಲ್ಲಿ ವಿನಂತಿಸುವ ಅವಕಾಶಕ್ಕಾಗಿ ವಂದನೆ. ಸರ್ಕಾರಿ ಶಿಕ್ಷಣ ಇಲಾಖೆಯಿಂದ ಏನು ಬರಲಿಲ್ಲ, ಪಂಚಾಯತ್ ವ್ಯವಸ್ಥೆಯಿಂದ ಇಂಗುಗುಂಡಿ ಮತ್ತು ತಡೆಗೋಡೆಗೆ ಇದು ಮಾಡಿದ್ದಾರೆ.
ದಿನಾಂಕ 6ನೇ ತಾರೀಕು ಶಾಲೆಯಲ್ಲಿ ನಡೆಯುವ ಈ ಶಾಲಾ ಹಸ್ತಾಂತರ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಇಂದು ಪತ್ರಕರ್ತರ ಸಭೆಯನ್ನು, ಪತ್ರಿಕಾಗೋಷ್ಠಿಯನ್ನು ನಾವು ಆಯೋಜನೆ ಮಾಡಿದ್ದೇವೆ. ಈ ಪತ್ರಿಕಾಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿರುವಂಥ ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ಸುರೇಶ್ ಶೆಟ್ಟಿ ಅವರಿಗೆ ಧನ್ಯವಾದ ತಿಳಿಸಿದ್ದೇನೆ. ಅದೇ ರೀತಿ ನಮ್ಮ ಬದುಕು ಕಟ್ಟಡ ಇದರ ಅಧ್ಯಕ್ಷರಾದ ಶ್ರೀಯುತ ಮೋಹನ್ ಕುಮಾರ್ ಇವರಿಗೂ ಧನ್ಯವಾದಗಳನ್ನು ತಿಳಿಸಿದ್ದೇನೆ. ಅದೇ ರೀತಿ ನಮ್ಮ ಮಾರ್ಗದರ್ಶಕರಾದ ಶ್ರೀಯುತ ಧನಂಜಯರಾವ್ ಇವರಿಗೂ ಧನ್ಯವಾದಗಳನ್ನು ತಿಳಿಸಿದ್ದೇನೆ. ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತರಿರುವ SDMC ಅಧ್ಯಕ್ಷರಾದ ಸೌಮ್ಯ ಇವರಿಗೂ ಧನ್ಯವಾದಗಳನ್ನು ತಿಳಿಸಿದ್ದೇನೆ. ಅದೇ ರೀತಿ ಶಾಲಾ ಮುಖ್ಯೋಪಾಧ್ಯಾಯರಾದ ಜಗನ್ನಾಥ್ ಇವರಿಗೂ ಧನ್ಯವಾದ ತಿಳಿಸಿದ್ದೇನೆ. ಅದೇ ರೀತಿ ಇಲ್ಲಿ ಆಗಮಿಸಿದ ಎಲ್ಲ ಪತ್ರಕರ್ತ ಮಿತ್ರರಿಗೂ ಹಾಗೂ ಶಾಲೆಯ ಸಹ ಶಿಕ್ಷಕರಿಗೂ ಹಾಗೂ ಎಲ್ರಿಗೂ ಒಂದೇ ಮಾತಿನಲ್ಲಿ ಧನ್ಯವಾದ ತಿಳಿಸುತ್ತಾ ಕಾರ್ಯಕ್ರಮ ಮುಕ್ತಾಯಗೊಳಿಸಿದ್ದೇನೆ. ಹಳೆ ವಿದ್ಯಾರ್ಥಿ ಸಂಘದ ವತಿಯಿಂದ 6ನೇ ತಾರೀಕು ಈ ಶಾಲೆಯಲ್ಲಿ ಬಹಳ ಸುಂದರವಾದ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಹಳೆ ವಿದ್ಯಾರ್ಥಿ ಊರ ಪರವೂರಲ್ಲಿರುವ ಎಲ್ಲ ಹಳೆ ವಿದ್ಯಾರ್ಥಿಗಳು ಈ ಶಾಲೆಗೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡ್ಬೇಕಾಗಿ ಈ ಮೂಲಕ ವಿನಂತಿಯನ್ನು ಮಾಡ್ತಿದ್ದೇನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ 35 ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.